ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ನಾವು ಹೊನಗೊನೆ ಸೊಪ್ಪು ಒಂದು ಬಸ್ಸಾರು ಮಾಡ್ತಾ ಇದ್ದೀವಿ. ಬಸ್ಸಾರು ಮಾಡೋದಕ್ಕೆ ಇದು ಹೊನಗೊನೆ ಸೊಪ್ಪು ತಗೊಂಡಿದ್ದೀನಿ. ಇದು ಎಳೆ ಸೊಪ್ಪು, ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಇದು ಹೂವು ಇದು ಹುಟ್ಟಿದ ತಕ್ಷಣನೇ ಹೂವು ಆಗುತ್ತೆ. ಇದು ನೋಡಿ, ಇದು ಎಳೆ ಸೊಪ್ಪು. ಇದು ಬಲ್ತಿದ್ರೆ ಚೆನ್ನಾಗಾಗಲ್ಲ. ಕಟ್ ಮಾಡ್ಕೊಂಡಿದ್ದೀನಿ. 3 ಸಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಇದು ತೊಗರಿಬೇಳೆ ಅರ್ಧ ಕಪ್ಪು, ಇದು ಅಲಸಂದೆ ಕಾಳು ಅರ್ಧ ಕಪ್ಪು, 2 ಈರುಳ್ಳಿ, 3 ಹಸಿಮೆಣ್ಸಿನ್ಕಾಯಿ, 1 ಬೆಳ್ಳುಳ್ಳಿ ಗೆಡ್ಡೆ, 1 ಹೋಳು ತೆಂಗಿನಕಾಯಿ, 2 ಸ್ಪೂನ್ ಜೀರಿಗೆ, 5 ಕಾಳುಮೆಣಸು, 1 ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಮತ್ತು ಒಣಮೆಣ್ಸಿನ್ಕಾಯಿ. ಇದು 8 ತಗೊಂಡಿದ್ದೀನಿ. ಇದು ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೋಬೋದು. ಇದನ್ನು ಕಾಳು ಈಗ ಬೇಯಿಸೋದಕ್ಕೆ ಹಾಕ್ತೀನಿ ಕುಕ್ಕರ್ಗೆ. ಇದನ್ನು ಒಂದ್ಸಲ ತೊಳ್ಕೊಳ್ಳೋಣ. ಈಗ ನೋಡಿ, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದೊಂದು ವಿಷಲ್ ಹಾಕಿಸ್ಕೊಳ್ಳೋಣ. ಹಾಕಿಸ್ಕೊಂಡಾದ್ಮೇಲೆ ಸೊಪ್ಪು ಇಡಬೇಕು, ಇಲ್ಲಾಂದರೆ ಸೊಪ್ಪೆಲ್ಲ ಮೆತ್ತ ಕದ್ರಕೊಂಡು ಹೋಗ್ಬಿಡುತ್ತೆ. ಹಾಕೊಳ್ಳೋಣ. ಮೆಣಸಿನ್ಕಾಯಿ ಆಗಿದೆ, ಇದು ತೆಗೆದು ಬಿಡೋಣ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಇದು ಫ್ರೈ ಆಗೋ ತನಕ ಹುರಿಯೋಣ. ಈರುಳ್ಳಿ ಈ ಥರ ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪಾಗಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಎಲ್ಲ ಹುರ್ಕೋಬೇಕು. ಈರುಳ್ಳಿ ಈ ಥರ ಫ್ರೈ ಆಗಬೇಕು. ಈ ಥರ ಆದಮೇಲೆ ತೆಗೆದ್ಬಿಡಿ. ಜೀರಿಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ.
ನೋಡಿ ಆಗಿದೆ ಇದು. ಜೀರಿಗೆ ಫ್ರೈ ಆಗಿದೆ, ತಗೊಬಿಡೋಣ. ಇದು ಒಂದು ಕಾಯಿ ತುರಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಸೊಪ್ಪಿಗೆ ಒಗ್ಗರಣೆ ಹಾಕೋದಕ್ಕೆ ಇಟ್ಕೊಳ್ಳೋಣ. ಇಷ್ಟು ಕಾಯಿ ರುಬ್ಬೋದಕ್ಕೆ ಹಾಕೊಳ್ಳೋಣ. ಮೆಣಸಿನ್ಕಾಯಿ ಹಾಕೊಳ್ಳೋಣ ಇದಕ್ಕೆ ರುಬ್ಬೋದಕ್ಕೆ ಜಾರಿಗೆ. ಹುಣಸೆ ಹಣ್ಣು ರುಬ್ಬೋದಕ್ಕೆ ಈಗ ಸ್ವಲ್ಪ ನೀರು ಹಾಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇದನ್ನು. ಇವಾಗ ಇದಕ್ಕೆ ಜೀರಿಗೆ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ವಲ್ಲ ಮೆಣಸು, ಇದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ರುಬ್ಕೊಬಿಡೋಣ. ಹಾಕಿಸ್ಕೊಂಡಿದ್ದೀವಿ ಇದು ಬೇಳೆದು. ಈಗ ನೋಡಿ ಈ ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕಾ ನೀರು ನೋಡ್ಕೊಂಡು ಅಷ್ಟು ಹಾಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಒಣಗೊನೆ ಸೊಪ್ಪು ಇಡ್ತಾ ಇದ್ದೀನಿ. ಇದು ಸೊಪ್ಪು ಸಾರು ಮಾಡೋದಕ್ಕೆ ಇದು ಸಣ್ಣಗಿರುತ್ತೆ ನೋಡಿ ಈ ಥರ ಒಣಗೊನೆ ಸೊಪ್ಪು. ಈಗ ಇಷ್ಟು ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಬೇಯಲಿ ಸ್ವಲ್ಪ ಸೊಪ್ಪು. ಈಗ ನೋಡಿ ಫ್ರೆಂಡ್ಸ್, ಇದು ಸೊಪ್ಪು ಬೆಂದಿದೆ. ಇದನ್ನು ಒಂದು ಇದು ತಗೊಂಡ್ಬಿಟ್ಟು ಈ ಥರ ನೋಡಿ, ಇದು ಈಗ ನೋಡಿ ಫುಲ್ ಎಲ್ಲ ಬೆಂದಿದೆ. ಇದು ಎಳೆ ಸೊಪ್ಪಲ್ವ, ಬೇಗ ಬೇಯುತ್ತೆ. ಸ್ವಲ್ಪ ಬಲ್ತಿರೋದಾದರೆ ಕುಕ್ಕರಲ್ಲಿ ಒಂದು ವಿಜಲ್ ಹಾಕಿಸ್ಕೋಬೇಕು ಸೊಪ್ಪು. ಇದನ್ನು ಇದಕ್ಕೆ ಹಾಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಕಟ್ಟು, ನೀರಿನ ಕಟ್ಟು ಇಷ್ಟಾಗಿದೆ. ಇದನ್ನು ಸ್ವಲ್ಪ ಹಾರ್ಕೊಳ್ಳೋದಕ್ಕೆ ಬಿಡೋಣ ಸೊಪ್ಪು. ಮಸಾಲೆ ರುಬ್ಕೊಂಡಿದ್ವಲ್ಲ, ಇದನ್ನು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಇದು ಮಸಾಲೆ ರುಬ್ಕೊಂಡಿರೋದು ಇದಕ್ಕೆ ಹಾಕಿದ್ದೀವಿ. ಇದು ರೆಡಿಯಾಗಿದೆ ಸಾಂಬಾರು. ಸೊಪ್ಪು ಒಗ್ಗರಣೆಗೆ ಇಟ್ಕೊಳ್ಳೋಣ. ಸೊಪ್ಪೆಲ್ಲ ಹಿಂಡ್ಕೊಂಡಾದ್ಮೇಲೆ ಸ್ವಲ್ಪ ಸೊಪ್ಪು ಹಾಕೊಳ್ಳೋದು, ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಕಾಯಿ ಹಾಕ್ಕೊಂಡು ಅದೇ ಥರ ಒಂದು ಸ್ವಲ್ಪ ಸೊಪ್ಪು ಹಾಕೊಳ್ಳೋದು, ಆ ಥರ ಮಾಡ್ಕೊಂಡು ಒಗ್ಗರಣೆಗೆ ಹಾಕಿ ರೆಡಿ ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡ್ರೆ ಕಾಯಿ ಎಲ್ಲದಕ್ಕೂ ಸೇರೋದು. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ 2 ಸ್ಪೂನು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಚಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಇದಾದಮೇಲೆ ಈರುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ. ಈರುಳ್ಳಿ 2 ತಗೊಂಡಿದ್ವಲ್ಲ ಹಚ್ಚಿರೋದ್ರಲ್ಲಿ 3 ಹಸಿಮೆಣ್ಸಿನ್ಕಾಯಿ. ಇದು ಸೊಪ್ಪಿಗೆ ಒಗ್ಗರಣೆಗೆ.
ಸ್ವಲ್ಪ ಬಾಡಿಸ್ಕೋಬೇಕು ಈರುಳ್ಳಿನ, ಸ್ವಲ್ಪ ಕೆಂಪಾಗಬೇಕು ಇದು ಈರುಳ್ಳಿ. ಇದರಲ್ಲೇ ಸ್ವಲ್ಪ ಒಗ್ಗರಣೆ ತಗೊಂಡು ಈ ಸಾಂಬಾರ್ಗೆ ಹಾಕ್ಕೊಳ್ಳೋಣ. ಈರುಳ್ಳಿ ಕೆಂಪಾಗಿದೆ. ಈಗ ಇದು ಸೊಪ್ಪು ಹಾಕ್ತೀನಿ. ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಬೇಕಾದರೆ ನೀವು ಹುಚ್ಚೆಳ್ಳು ಪುಡಿ ಬರುತ್ತೆ, ಹುಚ್ಚೆಳ್ಳು ತಂದು ಹುಚ್ಚೆಳ್ಳು ಪುಡಿ ಮಾಡ್ಕೊಂಡು ಹಾಕ್ಕೋಬೋದು ಈ ಸೊಪ್ಪಿಗೆ. ಇಲ್ಲ ಕಡಲೆ ಬೀಜ ಹುರಿದು ಕಡಲೆ ಬೀಜದ ಪುಡಿ ಹಾಕ್ಕೋಬೋದು, ಇಲ್ಲ ಕಡಲೆ ಪಪ್ಪು ಆದರೂ ಆಯಿತು, ಪೌಡ್ರ್ ಹಾಕ್ಬೋದು ಮೇಲೆ ಬೇಕಂದರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಇದು ಸೊಪ್ಪು ರೆಡಿ ಆಯಿತು. ಈ ಥರ ಮಾಡ್ಕೊಂಡು ತಿನ್ಕೊಳ್ಳಿ. ಇದು ಏನು ಗೊತ್ತಾ, ಹೊನಗೊನೆ ಸೊಪ್ಪು ಇದು ಕಣ್ಣಿಗೆ ತುಂಬ ಒಳ್ಳೇದಿದು. ಈ ಸೊಪ್ಪು ಸಿಗೋದೇ ಕಷ್ಟ, ಹಳ್ಳಿಗಳ ಕಡೆ ಸಿಗುತ್ತೆ. ನಾವು ನಮ್ಮ ತಂಗಿ ಊರಿಗೆ ಹೋದಾಗ ಅಲ್ಲಿ ತಗೊಂಬಂದಿದ್ವಿ ಹೊನಗೊನೆ ಸೊಪ್ಪು ಇದು. ಇದರಲ್ಲಿ ಎರಡು ಥರ ಬರುತ್ತೆ, ಬಿಳಿ ಹೊನಗೊನೆ, ಕಪ್ಪು ಹೊನಗೊನೆ ಅಂತ. ಇದು ಬಿಳಿ ಹೊನಗೊನೆ ಸೊಪ್ಪು, ಕಪ್ಪು ಹೊನಗೊನೆ ಸೊಪ್ಪು ಇನ್ನೂ ತುಂಬ ಒಳ್ಳೇದಿದು ಆರೋಗ್ಯಕ್ಕೆ. ಈಗ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಸರ್ವ್ ಮಾಡೋಣ. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ.